ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. Simple ಆಗಿ ಒಂದು ಲವ್ ಸ್ಟೋರಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರವಿ ಕಿರಿಯ ಮಗ ಎನ್ನುವ ಕಾರಣಕ್ಕೆ ಅವರ ಮನೆಯಲ್ಲಿ ಎಲ್ಲರಿಗೂ ಅವನು ಎಂದರೆ ತುಂಬಾ ಪ್ರೀತಿ. ರವಿ ಕಾಲೇಜು 25 ಕಿಲೋಮೀಟರ್ ದೂರದಲ್ಲಿ ಇದ್ದುದರಿಂದ ಅವನಿಗೆ ತೊಂದರೆ ಆಗಬಹುದು ಎಂದು ಮನೆಯಿಂದ 5 ಕಿಲೋಮೀಟರ್ ದೂರದಲ್ಲಿ ಒಂದು ರೂಮ್ ಮಾಡಿಕೊಡ್ತಾರೆ. ತಕ್ಕ ಮಟ್ಟಿಗೆ ಅವನು ಕೂಡ ತುಂಬ ಚೆನ್ನಾಗಿ ಓದ್ತಾ ಇರ್ತಾನೆ. ಅವನು ತುಂಬಾ ನಾಚಿಕೆ ಸ್ವಭಾವದ ಹುಡುಗ. ಅವನ ಕ್ಲಾಸ್ನಲ್ಲಿ ಬಹಳ ಜನ ಹುಡುಗಿಯರಿದ್ದರೂ ಒಂದಿನ ಕೂಡ ಅವರ ಜೊತೆ ಮಾತಾಡ್ತಾ ಇರಲಿಲ್ಲ. ಅವರೇ ಬಂದು ಮಾತಾಡಿದ್ರು ಎಸ್ ಆರ್ ನೋ ರೀತಿ ಉತ್ತರ ಕೊಡ್ತಾ ಇದ್ದ. ಪಾಪ ಅವನದು ತಪ್ಪಿಲ್ಲ ಬಿಡಿ, ಯಾಕಂದರೆ ಅವನು ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗಿಂದಲೂ ಅದೇ ನಾಚಿಕೆ ಸ್ವಭಾವದ ಹುಡುಗ. ಇಷ್ಟು ನಾಚಿಕೆ ಇರೋ ರವಿ ಕೊನೆಗೂ ನಾಚಿಕೆಯನ್ನು ಬದಿಗಿಟ್ಟು ಒಂದು ಹುಡುಗಿ ಹತ್ತಿರ ಮಾತನಾಡ್ತಾನೆ. ಅಂದರೆ ನೀವು ನಂಬ್ತೀರಾ? ನೀವು ನಂಬಲೇಬೇಕು. ಯಾಕಂದರೆ ರವಿ ಆ ಹುಡುಗಿಯ ಜೊತೆ ಮಾತನಾಡುವ ದಿನ ತುಂಬ ದೂರ ಇರಲಿಲ್ಲ. ಹಾಗೆಯೇ ಅವರಿಬ್ಬರು ಕಾರಣವೇ ಇಲ್ಲದೆ ದೂರ ಆಗುವ ದಿನ ಕೂಡ ತುಂಬ ದೂರ ಇರಲಿಲ್ಲ. ಅಷ್ಟಕ್ಕೂ ರವಿ ಮಾತನಾಡುವ ಆ ಹುಡುಗಿ ಯಾರು, ಅವಳ ಹೆಸರೇನು, ರವಿ ಮತ್ತು ಆ ಹುಡುಗಿಯ ಭೇಟಿ ಯಾವ ರೀತಿ ಆಗುತ್ತೆ, ಈ ಎಲ್ಲ ವಿಷಯ ಮುಂದೆ ಹೇಳ್ತೀನಿ ಕೇಳಿ. ನಮಗೆಲ್ಲ ಗೊತ್ತಿರೋ ಹಾಗೆ ರವಿ ಕಾಲೇಜು 25 ಕಿಲೋಮೀಟರ್ ದೂರದಲ್ಲಿ ಇತ್ತು. ಅವನು ದಿನವೂ ಸಹ ಅಪ್ ಆ್ಯಂಡ್ ಡೌನ್ ಮಾಡಬೇಕಿತ್ತು. ರವಿಯ ಕಾಲೇಜಿನಲ್ಲಿ ಎಕ್ಸಾಮ್ ನಡೀತಾ ಇತ್ತು. 3 ಸಬ್ಜೆಕ್ಟ್ ಮುಗಿದಿತ್ತು, ಇನ್ನು 3 ಸಬ್ಜೆಕ್ಟ್ ಬಾಕಿ ಇತ್ತು. ಅಂದು ಎಂದಿನಂತೆ ಕಾಲೇಜಿಗೆ ಹೊರಟ ರವಿ ಎಕ್ಸಾಮ್ ಬರೆದು ಮನೆಗೆ ಮರಳಲು ಬಸ್ ಸ್ಟಾಪ್ಗೆ ಬರ್ತಾನೆ. ಸ್ವಲ್ಪ ಹೊತ್ತಲ್ಲೇ ಬಸ್ ಕೂಡ ಬರುತ್ತೆ. ರವಿ ಬಸ್ ಹತ್ಕೊಳ್ತಾನೆ. ಅವನು 2 ಸೀಟ್ ಇರುವ ಜಾಗದಲ್ಲಿ ನೋಟ್ಬುಕ್ ಇಟ್ಟು ಇನ್ನೊಂದು ಸೀಟ್ನಲ್ಲಿ ಕುಳಿತುಕೊಳ್ತಾನೆ. ಅವನು ಕಿಟಕಿಯ ಬದಿಯಲ್ಲಿ ಕುಳಿತು ಆಚೆ ನೋಡುತ್ತಾ ಇರ್ತಾನೆ. ಅದೇ ಕ್ಷಣದಲ್ಲಿ ಒಂದು ಧ್ವನಿ ಬರುತ್ತೆ, ಎಕ್ಸ್ಕ್ಯೂಸ್ ಮೀ. ತೀರಾ ಹತ್ತಿರದಲ್ಲೇ ಆ ಧ್ವನಿ ಕೇಳ್ತಿತ್ತು. ಆದ್ದರಿಂದ ರವಿ ಆ ಕಡೆ ತಿರುಗಿ ನೋಡ್ತಾನೆ. ಆಗ ಸುಂದರವಾದ ಹುಡುಗಿಯೊಬ್ಬಳು ಕೈಯಲ್ಲಿ ನೋಟ್ಬುಕ್ ಹಿಡಿದು ನಿಂತಿರ್ತಾಳೆ. ಮುಂದುವರೆದು ಅವಳು ರವಿಯನ್ನು ಕೇಳ್ತಾಳೆ, ಆ ಸೀಟನ್ನು ತೋರಿಸಿ ಯಾರಾದರೂ ಬರ್ತಾರಾ ಅಂತ. ಅದಕ್ಕೆ ಪ್ರತಿಯಾಗಿ ರವಿ ಇಲ್ಲ, ಯಾರೂ ಬರಲ್ಲ ಅಂತ ಹೇಳಿ ಪಕ್ಕದ ಸೀಟ್ನಲ್ಲಿ ಇದ್ದ ನೋಟ್ಬುಕ್ಕನ್ನು ಕೈಗೆ ತೆಗೆದುಕೊಂಡು ಸೀಟ್ ಬಿಟ್ಟು ಕೊಡ್ತಾನೆ. ರವಿಗೆ ತನ್ನ ಪಕ್ಕದ ಸೀಟ್ನಲ್ಲಿ ಕುಳಿತಿರೋ ಹುಡುಗಿಯನ್ನು ಮಾತಾಡಿಸಬೇಕು ಅಂತ ಅನಿಸುತ್ತೆ. ಆದರೆ ಹೇಗೆ ಮಾತಾಡಿಸೋದು ಅಂತ ಗೊತ್ತಿಲ್ಲದೆ ಒದ್ದಾಡ್ತಿರ್ತಾನೆ. ಅವಳ ಮುಖ ಆದರೂ ಒಂದು ಸಲ ನೋಡಬೇಕು ಅಂದ್ಕೊಳ್ತಾನೆ. ಆದರೆ ನೇರವಾಗಿ ನೋಡಿದರೆ ಏನಾದರೂ ಅಂದ್ಕೊಳ್ಬಹುದು ಅಂತ ಅಂದ್ಕೊಂಡು ಬೇರೆ ಕಡೆ ತಿರುಗಿ ಆಕಸ್ಮಿಕ ಎಂಬಂತೆ ಆ ಹುಡುಗಿಯ ಕಡೆ ತಿರುಗಿ ನೋಡ್ತಾನೆ. ಸೂಪರಾಗಿ ಇರ್ತಾಳೆ ಆ ಹುಡುಗಿ. ಮನಸ್ಸಲ್ಲೇ ಹೇಗಾದರೂ ಸರಿ ಅವಳನ್ನು ಮಾತಾಡಿಸ್ಬೇಕು ಎಂದು ಧೈರ್ಯ ಮಾಡಿ ಯಾವ ಕಾಲೇಜು ಅಂತ ಕೇಳಿಯೇ ಬಿಡ್ತಾನೆ. ಅದಕ್ಕೆ ಆ ಹುಡುಗಿ ಕೂಡ ಸರಿಯಾಗಿ ಉತ್ತರಿಸ್ತಾಳೆ. ಇದರಿಂದ ಅವನಿಗೆ ಇನ್ನಷ್ಟು ಧೈರ್ಯ ಬರುತ್ತೆ. ಬಾಕಿ ಎಲ್ಲವನ್ನು ಕೇಳ್ತಾನೆ, ಉತ್ತರವನ್ನು ಕೂಡ ಪಡಿತಾನೆ. ಅವಳು ಕೂಡ ಸೇಮ್ ಕ್ಲಾಸ್, ಪಕ್ಕದಲ್ಲೇ ಕಾಲೇಜಿನ ಹುಡುಗಿ ಅಂತ ಗೊತ್ತಾಗುತ್ತೆ. ಅವಳ ಹೆಸರು ರೇಖಾ ಅಂತಲೂ ಗೊತ್ತಾಗುತ್ತೆ. ಎಲ್ಲ ಕೇಳಿ ಇನ್ನು ಸ್ವಲ್ಪ ಮಾತನಾಡುವ ಮೊದಲೇ ಅವಳು ಸ್ಟಾಪ್ ಬರುತ್ತೆ. ಅವಳು ಬಸ್ನಿಂದ ಇಳ್ಕೊಳ್ತಾಳೆ. ಆದರೆ ಬಸ್ ಇಳಿದ ಮೇಲೆ ರವಿಯನ್ನು ಮರೆಯಾಗುವವರೆಗೂ ನೋಡ್ತಾಳೆ.
ಕೊನೆಗೆ ಬಾಯ್ ಕೂಡ ಹೇಳ್ತಾಳೆ. ನಂತರ ಬಸ್ ಮುಂದಕ್ಕೆ ಹೊರಡುತ್ತೆ. ನಂತರ ರವಿ ಮನೆಗೆ ಹೋಗ್ತಾನೆ. ಆದರೆ ರೇಖಾ ಜೊತೆಗೆ ಮಾತನಾಡಿದ ಪ್ರತಿಯೊಂದು ಮಾತು ಅವನ ಮನಸ್ಸಿನಲ್ಲಿ ಮರುಕಳಿಸ್ತಿರುತ್ತದೆ. ಒಂದು ಹುಡುಗಿಯ ರವಿ ಹುಡುಗಿ ಜೊತೆ ಮಾತನಾಡಿದ್ದು ಇದೇ ಮೊದಲ ಬಾರಿಗೆ. ರವಿಯ ಮನಸ್ಸಿನಲ್ಲಿ ಏನೋ ಒಂಥರ ಸಂಭ್ರಮ ಮನೆ ಮಾಡಿರುತ್ತೆ. ಅವಳ ಜೊತೆ ಮಾತನಾಡ್ತಾ ಇದ್ದರೆ ಏನೋ ಒಂಥರ ಖುಷಿ ಆಗುತ್ತೆ. ಹೇಗಾದರೂ ಅವಳ ಫ್ರೆಂಡ್ಶಿಪ್ ಮಾಡಲೇಬೇಕು ಅಂತ ತನ್ನ ಮನಸ್ಸಲ್ಲೇ ನಿರ್ಧಾರ ಮಾಡಿಕೊಂಡು ಎರಡನೇ ದಿನವೂ ಎಂದಿನಂತೆ ಎಕ್ಸಾಮ್ ಬರೆದು ಟೈಮ್ ವೇಸ್ಟ್ ಮಾಡದೆ ಸೀದಾ ಬಸ್ ಸ್ಟಾಪ್ಗೆ ಬರ್ತಾನೆ. ಆದರೆ ಎಲ್ಲಿಯೂ ರೇಖಾ ಕಾಣಿಸೋದಿಲ್ಲ. ಅವಳಿಗಾಗಿ ತುಂಬ ಹೊತ್ತು ವೆಯ್ಟ್ ಮಾಡ್ತಾನೆ. ತುಂಬ ಬಸ್ಗಳು ಬಂದು ಹೋಗುತ್ತೆ. ಆದರೆ ರವಿ ಯಾವ ಬಸ್ಗೂ ಹೋಗೋದಿಲ್ಲ. ತುಂಬ ಹೊತ್ತು ವೆಯ್ಟ್ ಮಾಡಿ ಅವಳು ಹೋಗಿರಬಹುದು ಎಂದುಕೊಳ್ಳಲು ತಕ್ಷಣ ರೇಖಾ ತನ್ನ ಗೆಳತಿಯರ ಜೊತೆ ನಗುತ್ತಾ ಮಾತನಾಡುತ್ತಾ ಬರ್ತಾಳೆ. ಇದನ್ನು ಕಂಡು ರವಿಗೆ ಬಹಳ ಸಂತೋಷವಾಗುತ್ತೆ. ನಂತರ ರವಿ ಪಕ್ಕದ ಸೀಟ್ನಲ್ಲಿ ರೇಖಾ ಕುಳಿತುಕೊಳ್ತಾಳೆ. ನಂತರ ಇಬ್ಬರು ಹೇಗೆ ಎಕ್ಸಾಮ್ ಇತ್ತು ಅಂತ ಮಾತನಾಡ್ಕೊಳ್ತಾರೆ. ಹೀಗೆ ಕೆಲವು ವಿಷಯದ ಬಗ್ಗೆ ಇಬ್ಬರು ಶೇರ್ ಮಾಡಿಕೊಳ್ತಾರೆ. ನಂತರ ರೇಖಾ ಅವಳ ಸ್ಟಾಪ್ ಬರುತ್ತೆ. ಅಷ್ಟರಲ್ಲಿ ಅವರ ನಡುವೆ ಫ್ರೆಂಡ್ಶಿಪ್ ಕೂಡ ಸ್ಟ್ರಾಂಗ್ ಆಗಿರುತ್ತೆ. ಅವಳ ಸ್ಟಾಪ್ ಬರುತ್ತೆ. ಅವಳು ನಿನ್ನೆಯ ಥರ ಇವತ್ತು ಬಾಯ್ ಹೇಳಿ ಖುಷಿಯಿಂದ ಮನೆಗೆ ಮರಳ್ತಾಳೆ. ರವಿಯು ತನ್ನ ಮನೆಗೆ ಮರಳ್ತಾನೆ. ಮನೆಗೆ ಹೋದ ರವಿಗೆ ಇದ್ದಕ್ಕಿದ್ದಂತೆ ಒಂದು ಚಿಂತೆ ಆವರಿಸ್ಕೊಳ್ಳುತ್ತೆ. ಅದು ಏನೆಂದರೆ ನಾಳೆ ಎಕ್ಸಾಮ್ನ ಕೊನೆಯ ದಿನ, ಹಾಗೆಯೇ ಕಾಲೇಜ್ ಕೂಡ ಕಡೆಯ ದಿನ. ಮತ್ತೆ ಕಾಲೇಜು ಶುರು ಆಗಬೇಕು ಅಂದರೆ 2 ತಿಂಗಳು ಕಾಯಬೇಕು. ಕಾಯುವುದು ಸಮಸ್ಯೆ ಆಗಿರಲಿಲ್ಲ. ಆದರೆ ನಾಳೆ ಹೇಗಾದರೂ ರೇಖಾ ಕಾಂಟ್ಯಾಕ್ಟ್ ಡೀಟೇಲ್ಸ್ ತಗೊಂಡಿಲ್ಲ ಅಂದರೆ ಮತ್ತೆ ಅವಳನ್ನು ಕಾಂಟ್ಯಾಕ್ಟ್ ಸಾಧ್ಯ ಆಗೋದಿಲ್ಲ. ಆದರೆ ಅವಳ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹೇಗೆ ತೆಗೆದುಕೊಳ್ಳೋದು, ಇದೆಲ್ಲ ಸಾಧ್ಯನಾ ಎಂದು ಚಿಂತೆಗೊಳಗಾಗ್ತಾನೆ. ನಂತರ ಹೇಗಾದರೂ ಸರಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ತಗೊಳ್ಳೋಣ ಬಿಡು ಅಂತ ಧೈರ್ಯ ಮಾಡಿ ಅಂದು ರಾತ್ರಿ ರವಿ ನಿದ್ರೆ ಮಾಡ್ತಾನೆ. ಮರುದಿನ ತನ್ನ ಎಕ್ಸಾಮ್ನ ಕೊನೆಯ ದಿನ ಎಂದಿನಂತೆ ಎದ್ದು ಕಾಲೇಜ್ಗೆ ಹೋಗಿ ಎಕ್ಸಾಮ್ ಬರೆದು ಬಸ್ ಸ್ಟಾಪ್ಗೆ ಬರ್ತಾನೆ. ಬಂದು ತುಂಬ ಹೊತ್ತು ರೇಖಾಳಿಗಾಗಿ ಬಸ್ ಸ್ಟಾಪ್ ಸುತ್ತಲೂ ಹುಡುಕ್ತಾನೆ. ಎಲ್ಲೂ ಕೂಡ ರೇಖಾ ಕಾಣೋದಿಲ್ಲ. ಅವಳು ಮನೆಗೆ ಹೋಗಿರಬಹುದು ಅಂದ್ಕೊಳ್ತಾನೆ. ಆದರೆ ಇವತ್ತು ಎಕ್ಸಾಮ್ನ ಕೊನೆಯ ದಿನ, ಇಂದು ಇವಳು ಸಿಕ್ಕಿಲ್ಲ ಅಂದರೆ ಮತ್ತೆ ಯಾವತ್ತೂ ನನಗೆ ಸಿಗಲ್ಲ, ಹೇಗಾದರೂ ಸರಿ ವೆಯ್ಟ್ ಮಾಡೋಣ ಅಂತ ರೇಖಾಳಿಗಾಗಿ ವೆಯ್ಟ್ ಮಾಡ್ತಿರ್ತಾನೆ. ಆದರೆ ಎಷ್ಟೊತ್ತು ವೆಯ್ಟ್ ಮಾಡಿದರೂ ಕೂಡ ರೇಖಾ ಬರೋದೇ ಇಲ್ಲ. ಮನೆಗೆ ಹೋಗೋಣ ಎಂದ್ಕೊಳ್ತಾನೆ. ಆದರೆ ತಾನು ಮನೆಗೆ ಹೋದ್ಮೇಲೆ ಅವಳು ಬಂದರೆ ಮಿಸ್ ಮಾಡ್ಕೊಳ್ತೀನಿ ಅಂತ ತುಂಬ ಹೊತ್ತು ವೆಯ್ಟ್ ಮಾಡ್ತಾನೆ ಇರ್ತಾನೆ. ಆದರೆ ಕೊನೆಗೂ ರೇಖಾ ಬರೋದೇ ಇಲ್ಲ. ಕೊನೆಗೆ ರವಿಯು ನಿರಾಸೆಯಿಂದ ಒಂದು ತೀರ್ಮಾನಕ್ಕೆ ಬರ್ತಾನೆ. ಅವಳು ಮನೆಗೆ ಹೋಗಿರಬಹುದು, ತಾನು ಮನೆಗೆ ಹೋಗೋಣ ಅಂತ ನೆಕ್ಸ್ಟ್ ಬಸ್ಗೆ ಹತ್ಕೊಳ್ತಾನೆ. ಅವನಿಗೆ ಹೇಳಲಾಗದಷ್ಟು ನೋವಾಗಿರುತ್ತೆ. ಡ್ರೈವರ್ನ ಫ್ರಂಟ್ನಲ್ಲಿರೋ ಸೀಟ್ನಲ್ಲಿ ತಲೆ ತಗ್ಗಿಸಿ ರೇಖಾಳ ಬಗ್ಗೆ ಥಿಂಕ್ ಮಾಡ್ತಾ ಕುಳಿತಿರ್ತಾನೆ. ತನ್ನ ಪಕ್ಕದಲ್ಲಿ ಒಬ್ಬಳು ಹುಡುಗಿ ಬಂದು ಕುಳಿತುಕೋತಾಳೆ. ರೇಖಾಳನ್ನು ಮಿಸ್ ಮಾಡಿಕೊಂಡ ನೋವಿಗೆ ರವಿ ಆ ಹುಡುಗಿ ಯಾರು ಅಂತಲೂ ಕೂಡ ತಿರುಗಿ ನೋಡಲ್ಲ.
ಯಾರ ಕಡೆ ತಿರುಗೋಕ್ಕೂ ಅವನಿಗೆ ಮನಸ್ಸು ಇರೋದಿಲ್ಲ. ಸ್ವಲ್ಪ ಸಮಯದ ನಂತರ ಪಕ್ಕದಲ್ಲಿ ಕುಳಿತಿದ್ದ ಆ ಹುಡುಗಿ ತನ್ನ ನೋಟ್ ಬುಕ್ಕಿಂದ ರವಿಗೆ ಹೊಡೆದು ಹಾಯ್ ಎಂತಾಳೆ. ಯಾರಿದು ಎಂದು ತಿರುಗಿ ನೋಡಿದಾಗ ರವಿಗೆ ಆಶ್ಚರ್ಯ, ಆತಂಕ, ಉಲ್ಲಾಸ, ಉತ್ಸಾಹ, ಸಂತೋಷ, ಸಂಭ್ರಮ ಎಲ್ಲವೂ ಒಂದೇ ಬಾರಿಗೆ ರವಿಗೆ ಕಾದಿತ್ತು. ಯಾಕಂದ್ರೆ ಅಲ್ಲಿ ಇದ್ದವಳು ಬೇರಾರೂ ಅಲ್ಲ, ಯಾರಿಗಾಗಿ ರವಿ ಅಲ್ಲಿಯವರೆಗೆ ವೇಟ್ ಮಾಡಿ ಬರಲಿಲ್ಲ ಎಂದು ನೋವಿನಿಂದ ಮನೆಗೆ ಹೊರಡಲು ಸಿದ್ಧನಾಗಿದ್ದನೋ ಅದೇ ರೇಖಾ ತನ್ನ ಪಕ್ಕದಲ್ಲಿ ಬಂದು ಕುಳಿತಿದ್ದಳು. ರೇಖಾಳನ್ನು ಕಂಡು ರವಿಗೆ ಮಾತೇ ಬರೋದಿಲ್ಲ, ಅಷ್ಟೊಂದು ಖುಷಿಯಾಗುತ್ತೆ. ನಂತರ ರವಿ ಅಂದುಕೊಂಡಂತೆ ಅವಳ ಫೋನ್ ನಂಬರ್ ಹಾಗೂ ಅಡ್ರೆಸ್ ತಗೊಳ್ತಾನೆ. ಅವಳ ಜೊತೆ ಮಾತನಾಡ್ತಾ 2 ತಿಂಗಳು ಕಳೆದಿದ್ದೇ ತಿಳಿಯುವುದಿಲ್ಲ. ಒಬ್ಬರಿಗೊಬ್ಬರು ಪ್ರೀತಿ ಮಾಡಲು ಶುರು ಮಾಡ್ತಾರೆ. ಹೀಗೆ ಅವರ ಎಜುಕೇಷನ್ ಮುಗಿಯುವವರೆಗೂ ಇವರ ಪ್ರೇಮ ಮುಂದುವರಿಯುತ್ತೆ. ನಂತರ ರವಿ ಒಂದು ಕೆಲಸ ತೆಗೆದುಕೊಂಡು ಮನೆಯಲ್ಲಿ ಪ್ರೀತಿ ವಿಷಯ ತಿಳಿಸಿ ರೇಖಾಳನ್ನು ಮದುವೆಯಾಗಿ ಪ್ರೀತಿಗೆ ಮದುವೆ ಎಂಬ ಅರ್ಥ ನೀಡಿ ಒಳ್ಳೆಯ ಜೀವನ ನಡೆಸುತ್ತಾರೆ. ನಿಜ ಹೇಳಬೇಕು ಅಂದರೆ ಇವರ ನಿಷ್ಕಲ್ಮಶ ಪ್ರೀತಿಗೆ ಸಿಕ್ಕಿದ್ದು ಎಲ್ಲರ ಒಪ್ಪಿಗೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.